ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel RVK ಸ್ಟುಡಿಯೋಸ್ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ನಾನೀಗ ಕೊಡೋದಕ್ಕೆ ಅಂತ ಬಂದಿರತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ, ಶನಿವಾರ ಬೆಳಗ್ಗೆ 9 ಗಂಟೆವರೆಗೆ ನಡೆದಂಥ ಒಂದು ಎಣಿಕೆಯಲ್ಲಿ, ವೋಟಿಂಗ್ ಎಣಿಕೆಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳ ವೋಟಿಂಗ್ಸ್ ಎಷ್ಟಿದೆ, ಯಾರ್ಯಾರು ಎಷ್ಟು ವೋಟಿಂಗ್ಸ್ಗಳನ್ನ ಪಡ್ಕೊಂಡಿದ್ದಾರೆ, ಯಾರ್ಯಾರು ಎಷ್ಟು ವೋಟಿಂಗ್ಸಲ್ಲಿ ಮುಂದೆ ಇದ್ದಾರೆ, ಯಾರು ಎಷ್ಟು ವೋಟಿಂಗ್ಸಲ್ಲಿ ಹಿಂದೆ ಇದ್ದಾರೆ, ಈ ಒಂದಷ್ಟು ಮಾಹಿತಿ ಜೊತೆ ಈ ಒಂದು ಸಣ್ಣ ವಿಡಿಯೋ. ಅದಕ್ಕಿಂತ ಮುಂಚೆ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಇದೇ ರೀತಿ ಹೊಸ ಹೊಸ ಸುದ್ದಿಗಳನ್ನ ತೊಗೊಂಡ್ಬರ್ತೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಬಿಗ್ ಬಾಸ್ ಮುಗಿಯೋದ್ರೊಳಗಡೆ ವಿನ್ನರ್ ಯಾರು ಅನ್ನೋ ಒಂದು ಸುದ್ದಿನ ನಾನು ಅಡ್ವಾನ್ಸ್ಡ್ ಆಗಿ ಮುಟ್ಟಿಸ್ತೀನಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ನ ಆನ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಾನು ನಿನ್ನೆಯಿಂದ ಬಿಗ್ ಬಾಸ್ ಸ್ಪರ್ಧಿಗಳ ಒಂದು ವೋಟಿಂಗ್ ವಿವರನ ಕೊಡ್ತಾ ಬಂದಿದ್ದೀನಿ. ನಿನ್ನೆ ನೋಡಿದ್ರಿ, ನಿನ್ನೆ ಟಾಪ್ 6 ಯಾರಿದ್ರು ಅಂತಂದೇಳೆಲ್ಲ ನೋಡಿದ್ವಿ. ಅದಾದಮೇಲೆ ಇವತ್ತು ಬೆಳಗಿನ ಜಾವದಲ್ಲಿ ಎಲ್ಲರ ಜೀವನ ಬದಲಾಗೋಗಿತ್ತು, ಎಲ್ಲರ ಹಣೆ ಬರ ಅದಲು ಬದಲಾಗಿ ಹೋಗಿತ್ತು. ಆದರೆ ಬರೀ 2 ಅವರ್ ಗ್ಯಾಪಲ್ಲಿ 9 ಗಂಟೆಯಿಂದ, ಅಂದರೆ ಬೆಳಗಿನ ಜಾವದಿಂದ 9 ಗಂಟೆವರೆಗೆ ನಡೆದಂಥ ಎರಡೇ ಎರಡು ಅವರ್ ಗ್ಯಾಪಲ್ಲಿ ಎಷ್ಟೆಲ್ಲ ಬದಲಾವಣೆ ಆಗಿದೆ ಅಂದರೆ ನೀವು ನಂಬಲ್ಲ ನಿಜವಾಗ್ಲೂ. ಎಷ್ಟೋ ಅದರಲ್ಲಿ ಎಷ್ಟೋ ಕಂಟೆಸ್ಟೆಂಟ್ಗಳು ಕೋಟಿ ಗಡಿ ದಾಟಿದ್ದಾರೆ. ಬರೀ ಲಕ್ಷದಲ್ಲಿದ್ದಂಥ ವ್ಯಕ್ತಿಗಳೆಲ್ಲ ಕೋಟಿ ಗಡಿ ದಾಟಿ ಹೊರಗಡೆ ಬಂದಿದ್ದಾರೆ. ತುಂಬ ಖುಷಿ ವಿಚಾರ. ಬೆಳಗಿನ ಜಾವದಲ್ಲೂ ನಾವು ನೋಡಿದ್ವಿ, ಹನುಮಂತು ಅವರು 3 ಕೋಟಿ ರೀಚ್ ಆಗಿದ್ರು. ಇವಾಗ ಹನುಮಂತು ಅವ್ರನ್ನ ಯಾರಾದರೂ ಸೈಡ್ ಹಾಕಿದಾರಾ, ಮುಂದೆ ಹೋಗಿದ್ದಾರಾ? ಆ ಒಂದಷ್ಟು ಮಾಹಿತಿ ಜೊತೆ ತಡ ಮಾಡದೆ ಈಗ ನಾನು ಯಾರ್ಯಾರಿಗೆ ಎಷ್ಟೆಷ್ಟು ವೋಟಿಂಗ್ಸ್ ಬಂದಿದೆ ಅಂತ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಮೊದಲನೇದಾಗಿ ನಾನು ಬೆಳಗಿನ ಜಾವ ನಡೆದಂಥ ಒಂದು ವೋಟಿಂಗ್ ಎಣಿಕೆಯಲ್ಲಿ ಹೇಳಿದ್ದೆ, 6ನೇ ಸ್ಥಾನದಲ್ಲಿ ನಮ್ಮ ರಜತ್ ಅವರಿದ್ದಾರೆ ಅಂತ ಹೇಳಿದ್ದೆ. ಸೊ ಹಾಗಾಗಿ ಆ ಒಂದು ವೋಟಿಂಗ್ ಎಣಿಕೆಗೂ ಇವಾಗೂ ಕಂಪೇರ್ ಮಾಡಿದ್ರೆ ಇವಾಗಲೂ ಕೂಡ 6ನೇ ಸ್ಥಾನದಲ್ಲಿ ರಜತ್ ಅವರೇ ಇದ್ದಾರೆ. 6ನೇ ಸ್ಥಾನದಲ್ಲಿರ್ತಕ್ಕಂಥ ರಜತ್ ಅವರ ವೋಟಿಂಗ್ಸ್ ಎಷ್ಟಿದೆಯಪ್ಪ ಅಂತಂದರೆ 2,03,17,910 ವೋಟಿಂಗ್ಸ್ಗಳನ್ನು ರಜತ್ ಅವರು ಪಡ್ಕೊಂಡಿದ್ದಾರೆ. ನೋಡಿದ್ರಲ್ಲ, ಎಷ್ಟೊಂದು ಆಶ್ಚರ್ಯಕರವಾಗಿ ನ್ಯೂಸ್ ಬದಲಾಗಿದೆ ಬರೀ 2 ಅವರ್ ಗ್ಯಾಪಲ್ಲಿ. ಸೊ ಮತ್ತೊಮ್ಮೆ ಹೇಳ್ತೇನೆ, ರಜತ್ ಅವರು ಗಳಿಸಿದಂಥ ವೋಟಿಂಗ್ಸ್ ಬಂದು 2,03,17,910 ಓಟ್ಗಳನ್ನು ರಜತ್ ಅವರು ಗಳಿಸಿ ಭಾರಿ ಹಿನ್ನಡೆಯಿಂದ ಭರ್ಜರಿಯಾಗಿ ಮುಂದೆ ಓಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇನ್ನು 5ನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂತ ನೋಡೋಣ ಬನ್ನಿ. 5ನೇ ಸ್ಥಾನದಲ್ಲಿ ನಮ್ಮ ಭವ್ಯ ಅವರಿದ್ದಾರೆ. ಅಫ್ಕೋರ್ಸ್ ಬೆಳಗಿನ ಜಾವದ ಒಂದು ಎಣಿಕೆಯಲ್ಲೂ ಕೂಡ ನಾನು ಹೇಳಿದ್ದೆ, ಭವ್ಯ ಅವರು 5ನೇ ಸ್ಥಾನದಲ್ಲಿದ್ದರು. ಸೊ ಇವಾಗಲೂ ಕೂಡ ಅವರೇ 5ನೇ ಸ್ಥಾನದಲ್ಲಿದ್ದಾರೆ. 5ನೇ ಸ್ಥಾನದಲ್ಲಿರ್ತಕ್ಕಂಥ ಭವ್ಯ ಅವರು ಗಳಿಸಿದಂಥ ವೋಟಿಂಗ್ಸ್ ಬಂದು 9 ಗಂಟೆವರೆಗೆ ಮಾತ್ರ 2,59,48,860 ವೋಟಿಂಗ್ಸ್ಗಳನ್ನ ಭವ್ಯ ಅವರು ಪಡ್ಕೊಂಡು 5ನೇ ಸ್ಥಾನದಲ್ಲಿ ಕಾಂಪಿಟೇಷನಲ್ಲಿ ಅವರು ತುಂಬ ಕಾಂಪಿಟೇಟ್ ಮಾಡ್ತಾ ಇದ್ದಾರೆ. ನೋಡೋಣ, ಇನ್ನೂ 2 ಅವರ್ಸ್ ಗ್ಯಾಪ್ ಇದೆ, ನೋಡೋಣ ಏನಾಗುತ್ತೆ, ಕೊನೆ ಎಣಿಕೆಯಲ್ಲಿ ಏನೇನೆಲ್ಲ ಬದಲಾಗ್ಬೋದು ಅಂತ ನೋಡೋಣ. ಇನ್ನು 4ನೇ ಸ್ಥಾನಕ್ಕೆ ಬಂದರೆ ತುಂಬಾ ಆಶ್ಚರ್ಯಕರವಾದಂಥ ನ್ಯೂಸ್ ಏನಪ್ಪ ಅಂತಂದರೆ, ನಾನು ಬೆಳಗಿನ ಜಾವದ ನ್ಯೂಸಲ್ಲಿ ಹೇಳಿದ್ದೆ ಮಂಜಣ್ಣ ಅವರು ಟಾಪ್ 3ಯಲ್ಲಿದ್ದರು, ಹೌದಲ್ವಾ? ಬಟ್ ಈಗ ಆವಾಗ ಹೇಳಿದ್ದೆ ನಾನು ಮೋಕ್ಷಿತಾ ಅವ್ರಿಗೆ ಮತ್ತು ಮಂಜಣ್ಣ ಅವ್ರಿಗೆ ಬರೀ ಒಂದೇ ಒಂದು ಲಕ್ಷ ವೋಟಿಂಗ್ಸ್ ಮಾತ್ರ ಡಿಫ್ರೆನ್ಸಲ್ಲಿದೆ, ಯಾರು ಹಿಂದೆ ಬೇಕಾದರೂ ಹೋಗ್ಬೋದು, ಯಾರು ಮುಂದೆ ಆದರೂ ಹೋಗ್ಬೋದು ಅಂತ ಹೇಳಿದ್ದೆ. ಸೊ ಹಾಗಾಗಿ ಈಗ ಬಂದಿರತಕ್ಕಂಥ 9 ಗಂಟೆವರೆಗೂ ನಡೆದಂಥ ಒಂದು ವೋಟಿಂಗ್ ಎಣಿಕೆಯಲ್ಲಿ ನಮ್ಮ ಮಂಜಣ್ಣವರು 4ನೇ ಸ್ಥಾನಕ್ಕೆ ಮತ್ತೆ ವಾಪಸ್ ಬಂದಿದ್ದಾರೆ. ಸೊ ತುಂಬ ಬೇಜಾರಾದಂಥ ವಿಷಯ. ಇನ್ನು 2 ಅವರ್ಸ್ ಟೈಮ್ ಇದೆ. ಅಂದರೆ ನಾನು ಇವಾಗ ಆಲ್ರೆಡಿ 11 ಗಂಟೆಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ 1 ಅವರ್ ಲೇಟಾಗಿ ಬಂತು ನನಗೆ ಅಪ್ಡೇಟ್. ನೋಡೋಣ 11 ಗಂಟೆವರೆಗೆ ನಡೆದಂಥ ವೋಟಿಂಗ್ ಎಣಿಕೆಯಲ್ಲಿ ಏನೇನೆಲ್ಲ ಬದಲಾಗಿರುತ್ತೆ ಅಂತ. ಸೊ ಮಂಜಣ್ಣ ಅವರು 4ನೇ ಸ್ಥಾನದಲ್ಲಿ ಅವ್ರು ಗಳಿಸಿದಂಥ ವೋಟಿಂಗ್ಸ್ ಬಂದು 2,79,51,620 ವೋಟಿಂಗ್ಸ್ಗಳನ್ನು ಮಂಜಣ್ಣ ಅವರು ಪಡ್ಕೊಂಡಿದ್ದಾರೆ. It's okay, all the best. ಅವ್ರಿಗೂ ಇನ್ನೂ ಒಳ್ಳೇದಾಗಲಿ, ಇನ್ನೂ ಟೈಮ್ ಇದೆ ಅಂತ ಅನ್ಕೊಂತೀನಿ. ಇನ್ನೂ ಒಂದು ಎಣಿಕೆ ಇದೆ, ಅದರಲ್ಲಿ ಏನು ಬದಲಾಗುತ್ತೆ ನೋಡೋಣ. ಅದಾದಮೇಲೆ ಮೂರನೇ ಸ್ಥಾನದಲ್ಲಿ ನಮ್ಮ ಮೋಕ್ಷಿತಾ ಅವರು 2,85,91,300 ಓಟ್ಗಳನ್ನು ಗಳಿಸಿ ನಮ್ಮ ಮೋಕ್ಷಿತಾ ಅವರು ಮೂರನೇ ಸ್ಥಾನದಲ್ಲಿ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. ಅದು ನಮ್ಮ ತ್ರಿವಿಕ್ರಮ್ ಅವ್ರಿಗೆ. ನೋಡೋಣ ತ್ರಿವಿಕ್ರಮ್ ಅವರ ವೋಟಿಂಗ್ಸ್ ಎಷ್ಟಿದೆ ಅಂತೇಳಿ. ಸೊ ಇಲ್ಲಿವರೆಗೂ ನೋಡಿದ್ವಿ ಟಾಪ್ 6, 5 ಮತ್ತು 4, 3 ಅನ್ನು ನೋಡಿದ್ವಿ. ಇಷ್ಟು ಜನದಲ್ಲಿ ಎಷ್ಟೊಂದು ಬದಲಾಗಿದೆ, ಎಷ್ಟು ಯಾರ್ಯಾರೆಲ್ಲ ಕೋಟಿ ಗಡಿ ದಾಟಿದ್ರೆ ಅಂತ ಕೇಳಿಸ್ಕೊಂಡಿದ್ದಾರೆ. ಈಗ ಟಾಪ್ 1 ಮತ್ತು ಟಾಪ್ 2 ಇರ್ತಕ್ಕಂಥ ಕಂಟೆಸ್ಟೆಂಟ್ಗಳು ಯಾರ್ಯಾರು, ಅವರ ವೋಟಿಂಗ್ಸ್ ಎಷ್ಟು ಅಂತ ಹೇಳ್ತಾ ಇದ್ದೀನಿ ನೋಡಿ. ಟಾಪ್ 3ಯಲ್ಲಿ ನಮ್ಮ ತ್ರಿವಿಕ್ರಮ್ ಅವರಿದ್ದಾರೆ. ನಮ್ಮ ತ್ರಿವಿಕ್ರಮ್ ಅವರು ತುಂಬಾ ಆಶ್ಚರ್ಯ ಪಡುವಂಥ ವಿಷಯ ಏನಪ್ಪ ಅಂತಂದರೆ ಹನುಮಂತು ಅವರಿಗೆ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಹಾಗೆ ಸ್ವಲ್ಪ ಹನುಮಂತು ಅವರ ಅಭಿಮಾನಿಗಳಿಗೆ ಸ್ವಲ್ಪ ಭಯನೂ ಆಗ್ತಿರ್ಬೋದೇನೋ, ಆದರೆ ಭಯ ಪಡೋ ಅವಶ್ಯಕತೆ ಇಲ್ಲ. ತುಂಬಾ ಡಿಫ್ರೆನ್ಸ್ ಇದೆ, ಎಷ್ಟಿದೆ ಹನುಮಂತು ಅವರಿಗೆ ತ್ರಿವಿಕ್ರಮ್ ಅವ್ರಿಗೆ ಅಂತ ನಾನು ಹೇಳ್ತೀನಿ. ಈಗ ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ತ್ರಿವಿಕ್ರಮ್ ಅವರ ವೋಟಿಂಗ್ಸ್ ಬಂದು 3,06,64,730. ಮತ್ತೊಮ್ಮೆ ಹೇಳ್ತೇನೆ, 3,06,64,730 ವೋಟಿಂಗ್ಸಲ್ಲಿ ನಮ್ಮ ತ್ರಿವಿಕ್ರಮ್ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ. ಅದು 9 ಗಂಟೆವರೆಗೂ ನಡೆದಂಥ ಒಂದು ವೋಟಿಂಗ್ಸಲ್ಲಿ. ಅದಾದ ನಂತರ ಇನ್ನು ನೀವೆಲ್ಲ ಕಾತರದಿಂದ ಕಾಯ್ತಾ ಇರ್ತಕ್ಕಂಥ ಟಾಪ್ 1 ಕಂಟೆಸ್ಟೆಂಟ್ ನಮ್ಮ ಉತ್ತರ ಕರ್ನಾಟಕದ ಹುಲಿ ಹನುಮಂತು ಅವರ ವೋಟಿಂಗ್ಸ್ ಎಷ್ಟು ನೋಡೋಣ. ನಾವು ಬೆಳಗಿನ ಜಾವ ನೋಡಿದಂಥ ಒಂದು ವೋಟಿಂಗ್ ಎಣಿಕೆಯಲ್ಲೇ ನಮ್ಮ ಆಲ್ರೆಡಿ ಉತ್ತರ ಕರ್ನಾಟಕದ ಹುಲಿ ಹನುಮಂತು ಅವರು 3 ಕೋಟಿ ಗಡಿನ ದಾಟಿದ್ರು. ಬಟ್ ಈಗ 3.5 ಕೋಟಿ ಗಡಿನ ದಾಟಿದ್ದಾರೆ. ಅಂದರೆ 3,59,75,355 ಓಟುಗಳನ್ನು ಗಳಿಸಿ ಭಾರಿ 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 ಸ್ಪೀಡಾಗಿ ಓಡ್ತಾ ಇರೋ ಜಾಕಿ ಥರ ಮುಂದೆ ಓಡ್ತಾ ಇದ್ದಾರೆ, ಯಾರ ಕೈಗೂ ಸಿಗದೇ ಇರೋ ರೀತಿ. ಸೊ ಹಾಗಾಗಿ ಇದಿಷ್ಟು 9 ಗಂಟೆವರೆಗೂ ನಡೆದಂಥ ಒಂದು ವೋಟಿಂಗ್ ಎಣಿಕೆಯಲ್ಲಿ ಸಿಕ್ಕಂಥ ಒಂದಷ್ಟು ಮಾಹಿತಿ, ವೋಟಿಂಗ್ ವಿವರ. ಅದಿಷ್ಟು ವೋಟಿಂಗ್ ವಿವರಗಳನ್ನ ನಾನು ಕೊಟ್ಟಿದ್ದೀನಿ. ಇನ್ನೂ ಒಂದು ಕೊನೆ ಸುತ್ತಿದೆ, ಅಂದರೆ ಶನಿವಾರ 11 ಗಂಟೆವರೆಗೂ ಒಂದು ವೋಟಿಂಗ್ ನಡೆಯುತ್ತೆ. ಸೊ ಹಾಗಾಗಿ ಇನ್ನೇನು ಇಷ್ಟರಲ್ಲೇ ಬರ್ಬೋದು. ಸೊ ಹಾಗಾಗಿ ಇಮಿಡಿಯೇಟಾಗಿ ನನಗೆ ಆ ಒಂದು ನ್ಯೂಸ್ ಬಂತು ಅಂದರೆ ನಾನು ಆಲ್ಮೋಸ್ಟ್ ಒಂದು 12 ಗಂಟೆ ಹಂಗೆ ಕೊನೆ ಸುತ್ತಲ್ಲಿ ಯಾರು ಲೀಡಲ್ಲಿದ್ದಾರೆ, ವೋಟಿಂಗ್ ಮುಕ್ತಾಯ ಆದಮೇಲೆ ಯಾರು ಲೀಡಲ್ಲಿದ್ದಾರೆ ಅಂತ ನಾನು 12ರಿಂದ 1 ಗಂಟೆ ಈ ನಿಯರ್ ಈ ರೇಂಜಲ್ಲೇ ನಾನು ಕೊನೆ ಸುತ್ತಿನ ಒಂದು ವಿಡಿಯೋ ಕೂಡ ಮಾಡ್ತೀನಿ. ಅಲ್ಲಿವರೆಗೂ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಿಸ್ ಮಾಡ್ಕೊಳ್ಳದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಾಯ್ತಾ ಇರಿ. ಯಾಕಂದರೆ ನೀವು ಬಿಗ್ ಬಾಸ್ ವಿನ್ನರ್ ಯಾರು ಅಂತ ನಾಳೆವರೆಗೂ ಕಾಯುವಂಥ ಅವಶ್ಯಕತೆನೇ ಇಲ್ಲ, ಇವತ್ತು ಮಧ್ಯಾಹ್ನದ ಒಳಗಡೆನೆ ಗೊತ್ತಾಗುತ್ತೆ. ಅದು ವೋಟಿಂಗ್ಸ್ ಪ್ರಕಾರ ಆಗಿದ್ದೇ ಆದರೆ. ನೀವಿಲ್ಲಿ ವೋಟಿಂಗ್ಸ್ಗಳನ್ನ ತಿಳ್ಕೊಂಡ್ರಿ ಅಂತ ಇಟ್ಕೊಳ್ಳಿ, ಯಾರ ಯಾರ ವೋಟಿಂಗ್ಸ್ ಎಷ್ಟಿದೆ ಅಂತೇಳಿ. ವೋಟಿಂಗ್ ಮುಕ್ತಾಯ ಆದಮೇಲೆ ಮತ್ತೆ ವೋಟಿಂಗ್ಸ್ ಮಾಡೋಕ್ಕೆ ಬರೋದೇ ಇಲ್ಲ. ಸೊ ಹಾಗಾಗಿ ವೋಟಿಂಗ್ಸಲ್ಲಿ ಯಾರ್ಯಾರು ಹಿಂಗೆ ಹಿಂಗಿದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಅದಾದಮೇಲೆ ಅಲ್ಲಿ ವಿನ್ನರ್ ಯಾರು ಅಂತ ನಿಮ್ಗೆ ಗೊತ್ತಾಗುತ್ತೆ. ಆಗ ನೀವು ತಿಳ್ಕೊಬೇಕಾಗಿರೋದು ಏನಪ್ಪ ಅಂತಂದರೆ, ವೋಟಿಂಗ್ಸ್ ಪ್ರಕಾರನೇ ಅಲ್ಲಿ ಏನಾದರೂ ವಿನ್ನರ್ ಆಗಿದ್ರು ಅಂತಂದರೆ ನೀವು ಅರ್ಥ ಮಾಡ್ಕೋಬೋದು, ಆಫ್ಕೋರ್ಸ್ ವೋಟಿಂಗ್ ಜೆನ್ಯೂನಾಗಿ ನಡೀತಾ ಇದೆ ಅಂತ. ಅದೇ ನೀವು ಈ ವೋಟಿಂಗ್ಸ್ನ ಏನಾದರೂ ತಿಳ್ಕೊಳ್ಳಿಲ್ಲ ಅಂದರೆ ಅಲ್ಲಿ ಡೈರೆಕ್ಟಾಗಿ ಯಾರೋ ಒಬ್ರು ವಿನ್ ಆಗ್ತಾರೆ, ಆಫ್ಕೋರ್ಸ್ ವೋಟಿಂಗಲ್ಲಿ ವಿನ್ ಆಗಿದ್ದಾರೆ ಅಂತ ನೀವು ಅನ್ಕೊಂತೀರಾ. ಅದೇ ಇಲ್ಲಿ ವೋಟಿಂಗ್ಸ್ನಲ್ಲಿ ಒಬ್ರು ಇರ್ತಾರೆ, ಅಲ್ಲಿ ಬಿಗ್ ಬಾಸಲ್ಲಿ ಗೆಲ್ಲೋದೊಬ್ರು, ರನ್ನರ್ ಅಪ್ ಒಬ್ರು, ಈ ರೀತಿ ಒಂದು ಡಿಫ್ರೆನ್ಸ್ಗಳನ್ನ ನೀವು ಎರಡನ್ನೂ ತಿಳ್ಕೊಂಡಾಗ ನಿಮಗೆ ಅರ್ಥ ಆಗುತ್ತೆ ಬಿಗ್ ಬಾಸ್ ಅನ್ನೋದು. ಅಲ್ಲಿ ನೀವು ನಾವೆಲ್ಲ ಈ ಹೊರಗಡೆ ಜನ ಎಲ್ಲ ಮಾತಾಡ್ತಾ ಇರ್ತಾರಲ್ಲ, ಇದು ಗಿಮಿಕ್ಸಾ, ಫಿಕ್ಸಿಂಗಾ ಅಥವಾ ನಿಜವಾಗ್ಲೂ ವೋಟಿಂಗ್ ಮೇಲೆ ನಡೆಯುತ್ತಾ, ಈ ಮೂರು ಡೌಟ್ಸ್ಗಳಿಗೆ ನಿಮಗೆ ಆನ್ಸರ್ ಸಿಗುತ್ತೆ. ಅದು ಸಿಗಬೇಕು ಅಂತಂದರೆ ನಾನು ಅಪ್ಡೇಟ್ ಮಾಡ್ತಕ್ಕಂಥ ಕೊನೆಯ ವಿಡಿಯೋ, ಕೊನೆಯ ಸುತ್ತಿನ ಎಣಿಕೆಯ, ಕೊನೆಯ ಸುತ್ತಿನ ವೋಟಿಂಗ್ ಎಣಿಕೆಯ ವಿಡಿಯೋನ ನೀವು ತಪ್ಪದೆ ಮಿಸ್ ಮಾಡದೆ ಇವತ್ತು ಮಧ್ಯಾಹ್ನದೊಳಗಡೆ ನೋಡ್ತೀರಾ ಅಂತ ಅನ್ಕೊಂತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಾಯ್ತಾರಿ. ಮತ್ತೆ ಆದಷ್ಟು ಬೇಗ ಹೊಸ ಹೊಸ ಸುದ್ದಿ ತಗೊಂಡು, ಆ ಕೊನೆಯ ಸುತ್ತಿನ ಸುದ್ದಿ ತಗೊಂಡು ಆದಷ್ಟು ಬೇಗ ಬರ್ತೀನಿ. ಧನ್ಯವಾದಗಳು.